ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಜೋಯಲೈಗೌಡ್. ಮಹಿಳಾ ಏಕದಿನ ವಿಶ್ವಕಪ್ 13ರ ಫೈನಲ್ ಪಂದ್ಯಕ್ಕಾಗಿ ಈಗಾಗಲೇ ವೇದಿಕೆ ಸಿದ್ಧವಾಗಿದೆ. ನವಿ ಮುಂಬೈನ DY Patil ಸ್ಟೇಡಿಯಂನಲ್ಲಿ ಇವತ್ತು ಮಹಿಳೆಯರ ಫೈನಲ್ ಕಾಳಗ ನಡೆಯಲಿದೆ. ಸೌತ್ ಆಫ್ರಿಕಾ ವುಮೆನ್ಸ್ ಒಂದೆಡೆ ಆದರೆ ಇನ್ನೊಂದೆಡೆ ನಮ್ಮ ಭಾರತೀಯ ಮಹಿಳೆಯರು ಈ ಬಾರಿ ವಿಶ್ವಕಪ್ ಗೆಲ್ಲುತ್ತಾ ಭಾರತ ಅನ್ನುವಂಥದ್ದು ಎಲ್ಲರಲ್ಲೂ ಇರುವಂತಹ ಕುತೂಹಲ. ಆ ನಿಟ್ಟಿನಲ್ಲಿ ನಮ್ಮ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳನ್ನು, ಕ್ರೀಡೆಯ ರಸಿಕರನ್ನು ಎಲ್ಲರನ್ನು ಮಾತಾಡಿಸ್ತಾ ಹೋಗ್ತೀನಿ. ಏನು ಹೇಳ್ತಾರೆ ಈ ಒಂದು ಫೈನಲ್ ಫೈಟ್ ಬಗ್ಗೆ, ಯಾವೆಲ್ಲ ಅಭಿಪ್ರಾಯಗಳು, ಸಲಹೆಗಳು ಬರುತ್ತೆ ಕಾದ್ ನೋಡೋಣ. ಹಾಗೆಯೇ ಒಂದಷ್ಟು ಏನು ತಾವು ಗಮನಿಸಿದ್ರೆ ಇಲ್ಲಿ ಒಂದಷ್ಟು ಜನ ಏನು ಕ್ರಿಕೆಟನ್ನು ಆಡ್ತಾ ಇದ್ದಾರೆ ಅಥವಾ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಫ್ಯೂಚರ್ ಕ್ರಿಕೆಟರ್ಗಳು ಕೂಡ ಆಗ್ಬೋದು ಇವರು. ಸೊ ಅವರೆಲ್ಲರನ್ನು ಮಾತಾಡಿಸ್ತಾ ಹೋಗೋಣ, ಸ್ವಲ್ಪ ಕ್ರಿಕೆಟ್ನ ಬಗ್ಗೆ ಜ್ಞಾನ ಇರುತ್ತೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಓಕೆ, ಇವತ್ತು India versus South Africa women's final match ಇದೆ. ಸೊ ನೋಡ್ತೀಯಾ ವುಮೆನ್ಸ್ ಕ್ರಿಕೆಟನ್ನು ಕೂಡ? ಓಕೆ, ಏನು ಹೇಳ್ತೀಯ ಈ ಮ್ಯಾಚ್ ಬಗ್ಗೆ ಏನು ಅನ್ಸುತ್ತೆ?
ತುಂಬ ಖುಷಿ ಅನಿಸುತ್ತೆ. ಅವ್ರು ಚೆನ್ನಾಗಿ ಆಡಬೇಕು ಇನ್ನು.
ಹೌದು.
ಎಲ್ಲ ಚೆನ್ನಾಗಿ ಆಡಿದ್ರೇ ಎಲ್ಲ ಮ್ಯಾಚ್ ತಾನೆ.
ಈಗ ಇವತ್ತು ಮಹಿಳೆಯರ world cup final match, ODI final, ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
Sure India.
Confidence ಇದೆ?
ಕಾನ್ಫಿಡೆನ್ಸ್ ಇದೆ. ಎಲ್ಲಾರ ಫಾರ್ಮ್ ನೋಡ್ತಾ ಇರೋ ಇವಾಗ ಪ್ರತೀಕಾ ಫಾರ್ಮು, ಇವಾಗ ಲಾಸ್ಟ್ ಮ್ಯಾಚ್ ಅಲ್ಲಿ ನೋಡಿದಂಗೆ ಜೆಮಿಮಾ ರಾಡ್ರಿಗಸ್ ಮತ್ತೆ ಹರ್ಮನ್ ಪ್ರೀತ್ ಅವರು ಎಷ್ಟು ಚೆನ್ನಾಗಿ ಆಡಿದ್ರೆ, ಅವರು ಫಾರ್ಮ್ ಬೆಳೆಸ್ಕೊಳ್ತಾ ಇದಾರೆ. ಸೊ ಇವಾಗ ಸಿಚುವೇಶನ್ ನೋಡಿದ್ರೆ ಇಂಡಿಯಾ ಮೇಲೆ ಇದೆ.
ಹೌದು, ಯಾರು ಇವತ್ತು ಕ್ರೂಷಲ್ ಆಗ್ಬೋದು ಅಂತ ಅನ್ಸುತ್ತೆ ಇಂಡಿಯಾಗೆ? ಯಾರು ಸ್ಮೃತಿ ಮಂಧಾನ.
ಸ್ಮೃತಿ. ಸ್ಮೃತಿ ಶೋರ್.
ಒಂದು ಸೆಂಚುರಿ ಬರ್ಬೋದಾ?
ಒಂದಲ್ಲ, ಎರಡು ಬರ್ಬೋದು.
ಯಾಕೆ ಒಂದೇ ಮ್ಯಾಚ್ ಅಲ್ಲಿ ಎರಡು ಹೆಂಗ್ ಹೊಡಿತಾರೆ?
Double century.
Yes, nice. Double century ನಿರೀಕ್ಷೆ ಮಾಡ್ಬೋದು.
ಎಸ್.
ಡೈರೆಕ್ಟ್ ಆಗಿ.
ಎಸ್.
ಡಬಲ್ ಸೆಂಚುರಿ ಆದ್ರೆ ನಾವು ಮ್ಯಾಚ್ ಗೆಲ್ಲೋದು ತುಂಬಾನೇ ಈಸಿ. ಆದ್ರೆ ಇವತ್ತು ಸೌತ್ ಆಫ್ರಿಕಾ ಕಡೆಯಿಂದ ಯಾರಾದರೂ ಡೇಂಜರಸ್ ಆಗ್ಬೋದಾ?
Captain Laura.
Laura Wolvaardt.
ಹಾ, ಶೋರ್.
ಸಖತ್ತಾಗಿ ಒಳ್ಳೆ ಫಾರ್ಮ್ ಅಲ್ಲಿ ಕೂಡ.
ಅವ್ರು ಲಾಸ್ಟ್ ಮ್ಯಾಚ್ ಅಲ್ಲೂ ಸೆಮಿಫೈನಲ್ ಅಲ್ಲೂ ಎಷ್ಟು ಚೆನ್ನಾಗಿ ಆಡಿದ್ರು. ಕ್ರೂಷಿಯಲ್ ಮ್ಯಾಚ್ ಇತ್ತು ಅದು ಅವ್ರಿಗೆ.
ನಿಜ ನಿಜ.
ಹೆಂಗ್ ಆಡಿದ್ರು ಅವರು. ಸೊ ನೋಡ್ತಾ ಇದ್ರೆ ಡೇಂಜರು ಇದೆ. ಆದ್ರೆ ನಮ್ಮವ್ರ ಫಾರ್ಮ್ ನೋಡ್ತಾ ಇದ್ರೆ ನಮ್ಗೆ
ಸೂಪರ್ ಆಗಿದೆ, ಭಾರಿ ಆಗಿದೆ.
ನಮ್ ಸೈಡು ಇದೆ, ಅವ್ರ ಸೈಡು ಇದೆ. ಬೌಲಿಂಗ್ ಬಗ್ಗೆ ಹೇಳೋದಾದ್ರೆ ಲಾಸ್ಟ್ ಮ್ಯಾಚಸ್ ಅಲ್ಲಿ ನೋಡ್ತಾ ಇದ್ರೆ ನಮ್ದು ಸ್ವಲ್ಪ ನಮ್ದು ಇನ್ನೂ ಬೆಟರ್ ಆಗ್ಬೇಕು. ಆದ್ರೆ ಚೆನ್ನಾಗಿದೆ. ನೋಡ್ತಾ ಇದ್ರೆ ದೀಪ್ತಿ ಅವ್ರದ್ದು ಬೌಲಿಂಗ್ ಅಲ್ಲಿ ಅವ್ರದ್ದು ಚೆನ್ನಾಗಿದೆ. ಸೊ ಅವ್ರ ಮೇಲೂ ಸ್ವಲ್ಪ ಬೌಲಿಂಗ್ ಅಲ್ಲಿ
ದೀಪ್ತಿ ಶರ್ಮಾ ಮೇಲೆ ಬೌಲಿಂಗ್ ಮೇಲೆ ನಿರೀಕ್ಷೆ ಇಡ್ಬೋದು. ಓಕೆ, ಏನ್ ಹೇಳ್ತೀಯ ಇವತ್ತಿನ ಫೈನಲ್ ಫೈಟ್ ಬಗ್ಗೆ?
ಡೆಫಿನೆಟ್ಲಿ ಗೆಲ್ಲಿತಾರೆ ಇಂಡಿಯಾ ಅವರು.
ಗೆಲ್ತಾರೆ.
ಕಾನ್ಫಿಡೆನ್ಸ್ ಇದೆ.
ಯಾಕಾಗಿ ಎಷ್ಟು ಕಾನ್ಫಿಡೆನ್ಸ್?
ಪ್ರಿಪರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಸ್ಕ್ವಾಡ್ ಚೆನ್ನಾಗಿದೆ, ಎಲ್ಲರೂ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಎಫರ್ಟ್ ಹಾಕ್ತಿದ್ದಾರೆ.
ಅದನ್ನ ನೋಡ್ಬೋದು.
ಹೌದಾ? ಈಗ ಎಫರ್ಟ್ ಆಗ್ತಾ ಇದಾರೆ, ಹಾರ್ಡ್ ವರ್ಕ್ ಆಗ್ತಾ ಇದಾರೆ ಅಂತ, ಹಾರ್ಡ್ ವರ್ಕ್ ಮಾಡ್ತಾ ಇದಾರೆ ಅಂತ ಹೇಳ್ತಿದ್ದಿಲ್ಲ. ಸೊ ಈಗ ಇಂಡಿಯಾದ ಗೇಮ್ ಪ್ಲಾನ್ ಅನ್ನು ನೋಡಿದ್ರೆ, ಸೊ ಈಗಿರೋದು ಸ್ಟ್ರಾಟಜಿ ಏನು ಇದೆ ಪ್ಲಾನ್, ಸೊ ಅದೆಲ್ಲ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತಾ?
ಆದ್ರೆ ಆಗುತ್ತೆ.
ಈಗ ಹಿಂದಿನ ಮ್ಯಾಚ್ಗಳಲ್ಲೆಲ್ಲ ಮಾಡ್ಕೊಂಡ್ ಬಂದಿರೋದು.
ಚೂರು ಬೌಲಿಂಗ್ ಚೂರು ಇಂಪ್ರೂವ್ ಆಗ್ಬೇಕಿನ್ನ.
ಈಗ ಇಂಡಿಯಾ ಫೈನಲ್ಗೆ ಬಂದಿದ್ದಾಯ್ತು, ಇಬ್ರು ಕೂಡ ಗೆದ್ರೆ ಒಂದು ರೆಕಾರ್ಡ್ ಆಗುತ್ತೆ. ಯಾಕೆಂತಂದ್ರೆ ಇನ್ನೂವರೆಗೂ ಯಾರು ಇಬ್ರು ಗೆದ್ದಿಲ್ಲ, ಸೌತ್ ಆಫ್ರಿಕಾ ಕೂಡ ಗೆದ್ದಿಲ್ಲ.
ಅವರು ಗೆದ್ದಿಲ್ಲ, ಸೌತ್ ಆಫ್ರಿಕಾ ಗೆದ್ದಿಲ್ಲ.
ಸೊ ಹಂಗ್ ನೋಡಕ್ ಹೋದ್ರೆ ಇಬ್ರು ಈ ಎರಡು ಟೀಮ್ ಮೇಲೂ ಪ್ರೆಷರ್ ಇರುತ್ತೆ. ಸೊ ಪ್ರೆಷರ್ ವಿಚಾರವಾಗಿ ಏನ್ ಹೇಳ್ತೀಯ?
ಪ್ರೆಷರ್ ಇರುತ್ತೆ, ಕ್ಯಾಪ್ಟನ್ ಅದ್ ಕ್ಯಾಪ್ಟನ್ ಮೇಲೆ ಡಿಪೆಂಡ್ ಆಗುತ್ತೆ.
Yes
first ಅಲ್ಲಿ ಪವರ್ ಪ್ಲೇ ಅಲ್ಲಿ ಜಾಸ್ತಿ ರನ್ಸ್ ಹೊಡ್ಸ್ಕೊಂಡ್ರೆ ಪ್ರೆಷರ್ ಬಿಲ್ಡ್ ಆಗಕ್ ಸ್ಟಾರ್ಟ್ ಆಗುತ್ತೆ.
yes
ಯಾರನ್ನ ಹಾಫ್ ಸೆಂಚುರಿಯಿಂದ ಬಿಲ್ಡ್ ಮಾಡ್ಕೊಂತ ಹೋಗ್ತಾರೆ, ಇನ್ನಿಂಗ್ಸ್ ಬಿಲ್ಡ್ ಮಾಡ್ಕೊಂತ ಹೋಗ್ತಾರೆ. ಅದಕ್ಕೆ ಕ್ಯಾಪ್ಟನ್ಸಿ ಚೂರು matter ಆಗುತ್ತೆ final match.
yes yes yes, thank you. Yes ವೀಕ್ಷಕರೇ, ಇವತ್ತು ಯಾರೇ ಗೆದ್ರು ಕೂಡ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗೋದು ಖಚಿತ. ಇವತ್ತು ಇತಿಹಾಸ ಸೃಷ್ಟಿಯಾಗುತ್ತೆ. ಸೌತ್ ಆಫ್ರಿಕಾ ಕೂಡ ಇನ್ನೂವರೆಗೂ ಅಂದ್ರೆ ವುಮೆನ್ಸ್ ಕ್ರಿಕೆಟ್ ಇನ್ನೂವರೆಗೂ ವರ್ಲ್ಡ್ ಕಪ್ ಗೆದ್ದಿಲ್ಲ. ಇಂಡಿಯಾ ಕೂಡ ವುಮೆನ್ಸ್ ಕ್ರಿಕೆಟ್ ಅಲ್ಲಿ ಇನ್ನೂವರೆಗೂ ವರ್ಲ್ಡ್ ಕಪ್ ಅನ್ನ ಗೆದ್ದಿಲ್ಲ. ನೋಡ್ಬೇಕಾಗಿದೆ ಯಾರು ಈ ಬಾರಿ ಒಂದು ಒಳ್ಳೆ ಪರ್ಫಾರ್ಮ್ ಮಾಡ್ತಾರೆ ಅಂತ. ಎಸ್, ಇನ್ನೊಂದಷ್ಟು ಜನರು ಮಾತಾಡ್ಸ್ತಾ ಹೋಗೋಣ. Brother, women's world cup final ಪಂದ್ಯ ಇವತ್ತು. ಸೊ ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದೀವಿ. ಸೊ ಏನ್ ಹೇಳ್ತೀರಾ ಈ ಒಂದು ಫೈನಲ್ ಮ್ಯಾಚ್ ಬಗ್ಗೆ?
ನಮ್ಮ ಎಲ್ಲ ಕನ್ನಡಿಗರಿಂದ ಗೆದ್ದು ಬರಲಿ ಅನ್ನೋದು ನಮ್ಮ ಬಯಕೆ.
ಎಸ್ ಬ್ರದರ್, ಇವತ್ತು ಫೈನಲ್ ಮ್ಯಾಚು, ಏನ್ ಹೇಳ್ತೀರಾ ಮ್ಯಾಚ್ ಬಗ್ಗೆ?
ಮ್ಯಾಚ್ ಏನಿಲ್ಲ ಸರ್, ನಾವು ವುಮೆನ್ಸ್ ಟೀಮು, ಅವರು ಗೆಲ್ಲಬೇಕು.
ಹಾ
ಈಗ ಸೌತ್ ಆಫ್ರಿಕಾ ಮೇಲೆ ಅನ್ಸುತ್ತಲ್ಲ,
ಹೌದು, ಇವತ್ತು ಸೌತ್ ಆಫ್ರಿಕಾ ವರ್ಸಸ್
ಅದೇ ಅವ್ರು ಗೆಲ್ಲಬೇಕು ಅಂತ ಆಶಿಸ್ತೀವಿ ನಾವು. ಅದೇ ಸರ್, ಆಸ್ಟ್ರೇಲಿಯಾ ಮೇಲೆ ಚೆನ್ನಾಗಿ ಆಡಿದ್ರು.
Jemimah
Jemimah ಅವರು 100 120 ಸಮಥಿಂಗ್ ಹೊಡೆದಿದ್ರು, ಚೆನ್ನಾಗಿ ಆಡಿದ್ರು.
127.
ಹಾಂ, 127. ಈ ಸರಿ ಗೆಲ್ಲಿ ಅಂತ ಆಶಿಸ್ತೀವಿ.
ಓಕೆ, ಅಲ್ಲ ಇವತ್ತು ನೀವು ಗಮನಿಸ್ತಾ ಇದ್ರೆ ಈಗ ಸೌತ್ ಆಫ್ರಿಕಾ ಮತ್ತೆ ಇಂಡಿಯಾ ಫೈನಲ್ ಆಡ್ತಾ ಇರೋದು ಫಸ್ಟ್ ಟೈಮ್. ಅಂದ್ರೆ ಇಬ್ರಿಗೂ ಕೂಡ ಇದು ಚೊಚ್ಚಲ ವಿಶ್ವಕಪ್ ಏನು ಗೆದ್ರೆ ಚೊಚ್ಚಲ ವಿಶ್ವಕಪ್.
ಹೌದು, ಚೊಚ್ಚಲ ಕಪ್ಪು, ವಿಶ್ವಕಪ್ ಅಂತ.
ಇಂಡಿಯಾ ಎರಡು ಸಲ ಫೈನಲ್ಗೆ ಹೋಗಿದೆ, ಆದ್ರೆ ಸೋತಿದೆ.
ಹಾಂ,
ಇದು ಸೌತ್ ಆಫ್ರಿಕಾ ಫಸ್ಟ್ ಟೈಮ್ ಫೈನಲ್ಗೆ ಬಂದಿರೋದು.
ಓಕೆ.
ಮೇನ್ ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು ಆಸ್ಟ್ರೇಲಿಯಾ ಇರ್ಬೋದು ಅಥವಾ ಇಂಗ್ಲೆಂಡ್ ಇರ್ಬೋದು, ಇವರು ಸಾಕಷ್ಟು ಅಂದ್ರೆ ವರ್ಲ್ಡ್ ಕಪ್ ಅನ್ನ ಗೆದ್ದವರು.
ಹಾಂ, ಜಾಸ್ತಿ ಗೆದ್ದಿದ್ದಾರೆ.
ಆದ್ರೆ ಇಲ್ಲಿ ಎರಡು ಟೀಮ್ ಕೂಡ ಇಲ್ಲ. ಇದೆಷ್ಟು ಪ್ಲಸ್ ಆಗ್ಬೋದು ಈ ಸಲ ಅಂತ ಸೌತ್ ಆಫ್ರಿಕಾ ಫೈನಲ್?
ಅದೇ ಈಗ ಅವ್ರಿಗೂ ಚಾನ್ಸ್ ಇದೆ, ನಮಗೂ ಚಾನ್ಸ್ ಇದೆ. ಬಟ್ ನಾವು ಗೆದ್ರೇನೆ ನಮಗೆ ಅದೃಷ್ಟ ಅಲ್ಲ, ನಮಗೆ ಒಳ್ಳೇದು.
ಓಕೆ, ಈಗ ಕ್ರಿಕೆಟ್ ಅನ್ನು ಆಡ್ತಿದ್ಯಾ, ಕ್ರಿಕೆಟ್ ಬಗ್ಗೆ ನಿನಗೆ ಗೊತ್ತು.
ಹಾಂ,
ಸೊ ಇವತ್ತು ವರ್ಲ್ಡ್ ಕಪ್ ಫೈನಲ್ ಇದೆ, India versus South Africa women's, ಏನ್ ಹೇಳ್ತೀಯಾ?
South Africa ಡೆಫಿನೆಟ್ಲಿ ಇಂಡಿಯಾ ವಿನ್ ಆಗುತ್ತೆ. ಹಾಂ,
ಸೊ ಇವತ್ತು ಯಾರು ಒಳ್ಳೆ ಪರ್ಫಾರ್ಮ್ ಮಾಡ್ಬೋದು?
ಹರ್ಮನ್ ಪ್ರೀತು, ಸ್ಮೃತಿ ಮಂಧಾನ.
ಹರ್ಮನ್ ಪ್ರೀತ್ ಆಡ್ಬೋದಾ ಫೈನಲ್ ಅಲ್ಲಿ?
ಹಾಂ
ಮ್ಯಾಚ್ ಅಲ್ಲಿ ಏನು ಹೇಳುವಂತ ಒಂದು ಒಳ್ಳೆ, ಅಂದ್ರೆ ಕಳೆದ ಮ್ಯಾಚಲ್ಲಿ ಚೆನ್ನಾಗಿ ಆಡಿದ್ರು.
ಹಾಂ,
ಸೊ ನೋಡಕ್ ಹೋದ್ರೆ ಈಗ ಹರ್ಮನ್ ಪ್ರೀತ್ ಮೇಲೆ ನಿರೀಕ್ಷೆ ಇಡ್ಬೋದು ಅಂತೀಯ? ಸೆಂಚುರಿ ಹೊಡಿಬೋದಾ ಹರ್ಮನ್ ಪ್ರೀತ್ ಈ ಬಾರಿ?
ಹೌದು. ಹಾಂ, ಸೆಂಚುರಿ ಹೊಡಿಬೋದು.
ಓಕೆ, ಬಾಲಿಂಗ್ ಅಲ್ಲಿ ಯಾರು ಚೆನ್ನಾಗಿ ಆಡ್?
Deepti Sharma,
Okay okay fine. ಈಗ ನಿನ್ನ ಫೇವ್ರೆಟ್ ಕ್ರಿಕೆಟರ್ ವುಮೆನ್ಸ್ ಕ್ರಿಕೆಟ್ ಅಲ್ಲಿ?
Smriti Mandhana.
Smriti Mandhana.
All the best India! We love you.
ಹಾಯ್ ಬ್ರದರ್, ಇವತ್ತು India versus South Africa women's World Cup final, ಏನ್ ಹೇಳ್ತೀರಾ ಮ್ಯಾಚ್ ಬಗ್ಗೆ?
ಸರ್, ಇವತ್ತು ಹೆಂಗಿದೆ ಅಂದ್ರೆ ಮ್ಯಾಚ್ ಒಳ್ಳೆ ಜಿದ್ದಾಜಿದ್ದಿ ಮ್ಯಾಚ್ ಇದೆ. ಸೌತ್ ಆಫ್ರಿಕಾ ಮತ್ತು ಇಂಡಿಯಾ. ಸೊ ಇಂಡಿಯಾದವ್ರು ಗೆಲ್ಲಿ ಅಂತ ನಾವೆಲ್ಲ ಆಶಿಸ್ತೀವಿ. ಚೆನ್ನಾಗ್ ಆಡ್ಲಿ ಎಲ್ಲರೂ, ಇಂಡಿಯಾದವರು ಚೆನ್ನಾಗ್ ಆಡ್ಲಿ.
ಯಾರು ಇವತ್ತು ಒಳ್ಳೆ ಅಂದ್ರೆ ಇಂಡಿಯನ್ ಟೀಮ್ ಇಂದ ಯಾರು ಒಳ್ಳೆ ಪರ್ಫಾರ್ಮರ್?
ಸ್ಮೃತಿ ಮಂದಾನ ಚೆನ್ನಾಗ್ ಆಡ್ತಾರೆ ಅಂತ ಅನ್ಕೊಂಡಿದ್ವಿ. ಎಲ್ಲ ಎಲ್ಲ ಚೆನ್ನಾಗ್ ಆಡ್ತಾರೆ. ಒಬ್ರಿಂದ ನಾವು ಗೆಲ್ಲಕ್ಕಾಗಲ್ಲ. ಸೊ ಟೀಮ್ ವರ್ಕ್ ಮಾಡ್ಬೇಕು ಎಲ್ಲರೂ ಅಷ್ಟೇ. 11 ಜನನು ಚೆನ್ನಾಗ್ ಆಡಿ, ಚೆನ್ನಾಗ್ ಆಡಿದ್ರೆ 11 ಜನನು 100% ಇಂಡಿಯಾ ವಿನ್ ಆಗುತ್ತೆ.
ಪಿಚ್ ಬಂದು ಪಕ್ಕಾ batting pitch, batting friendly pitch. So ಕಷ್ಟ ಇದೆ, ಯಾಕೆಂತಂದ್ರೆ ಬಾಲಿಂಗ್ ಅಲ್ಲಿ ಸ್ವಲ್ಪ ಕಟ್ ಹಾಕ್ಬೇಕಾಗಿದೆ ಅವ್ರದ್ದು ಏನಾದ್ರು ಫಸ್ಟ್ ಬ್ಯಾಟಿಂಗ್ ಆಯ್ತು ಅಂತಂದ್ರೆ.
ಹೌದು, ಇವಾಗ ಬೌಲಿಂಗಲ್ಲೂ ಸ್ವಲ್ಪ ಸ್ಟ್ರಾಟಜೀಸ್ ಮಾಡಬೇಕು. ಸ್ಟ್ರಾಟಜೀಸ್ ಮಾಡಿ ಅವರು ಬೌಲಿಂಗಲ್ಲಿ ಸೊ ಚೆನ್ನಾಗಿ ಆಡ್ಸಿದ್ರೆ, ಅವರನ್ನ ಒಳ್ಳೆ ಸ್ಕೋರ್ಗೆ ಕಟ್ಟಾಕಿದ್ರೆ ಸೊ ಇಂಡಿಯಾದವರು ಆರಾಮಾಗಿ ಚೇಸ್ ಮಾಡಿ ವಿನ್ ಆಗ್ಬೋದು.
ಬ್ಯಾಟರ್ಸು ಕೂಡ ಚೆನ್ನಾಗಿದ್ದಾರೆ, ಅವರು ಕೂಡ ಆಡಿಸ್ತಾರೆ, ಏನು ಪರವಾಗಿಲ್ಲ.
ನಾವು ಮೊನ್ನೆ ರೆಕಾರ್ಡ್ ಮಾಡಿದೀವಿ ಆಸ್ಟ್ರೇಲಿಯಾ ಮೇಲೆ ಹೈಯೆಸ್ಟ್ ಸ್ಕೋರ್ ರನ್ ಚೇಸ್ ಮಾಡಿ. ವುಮೆನ್ಸ್ ಅಲ್ಲಿ ಯಾರು ಮಾಡಿರ್ಲಿಲ್ಲ. ಫಸ್ಟ್ ಇಂಡಿಯಾ ಮೇಲೆ ಅವ್ರು ಮಾಡಿದ್ರು, ತಿರ್ಗಾ ಇಂಡಿಯಾ ಅವ್ರ ಮೇಲೆ ರಿವೆಂಜ್ ತೀರ್ಸ್ಕೊಂಡಾಯ್ತು. ಅದರಿಂದ ನಮ್ಗೆ ಬ್ಯಾಟಿಂಗ್ ಮೇಲೆ ನಂಬಿಕೆ ಇದೆ.
ಒಳ್ಳೆ ಪಾಯಿಂಟ್, ಯಾಕೆಂದ್ರೆ ಈಗ ಅಷ್ಟು ದೊಡ್ಡ ಸ್ಕೋರ್ ಅನ್ನು ಚೇಸ್ ಮಾಡಿದಾಗ ಇನ್ನಷ್ಟು ಕಾನ್ಫಿಡೆನ್ಸ್.
ಹೌದು, ಯಾಕೆಂದ್ರೆ ಅವರು ಆಸ್ಟ್ರೇಲಿಯಾ ಮೇಲೆ ಒಳ್ಳೆ ಟೀಮ್, 3 ಸತಿ ಚಾಂಪಿಯನ್ಸ್ ಆಗಿರೋದ್ರಿಂದ ಅವ್ರ ಮೇಲೆ ನಮ್ಗೆ ಒಳ್ಳೆ ಕಾನ್ಫಿಡೆನ್ಸ್ ಬಂದಾಗ ಸೌತ್ ಆಫ್ರಿಕಾ ಮೇಲೆ ಹೊಡಿತಾರೆ ಅಂತ ನಮ್ಗೆ ನಂಬಿಕೆ ಇದೆ.
ಪ್ಲಸ್ ಇನ್ನೊಂದೇನು ಅಂದ್ರೆ ಅವ್ರಿಗೆ ಲಕ್ ಇಲ್ಲ ಸೌತ್ ಆಫ್ರಿಕಾದವ್ರಿಗೆ.
ಅದು ಪಾಯಿಂಟ್ ಆಕ್ಚುಲಿ.
ಹೌದು ಹೌದು ಹೌದು, same last T20 World Cup same ಹಿಂಗೆ ಆಯ್ತು. ಸೊ ಇಂಡಿಯಾ ಸೌತ್ ಆಫ್ರಿಕಾನೇ ಫೈನಲ್, ಸೊ ಇಂಡಿಯಾನೇ ವಿನ್ ಆಯ್ತು. ಸೊ ಸೇಮ್ ಇದು ಹಂಗೆ ಅನ್ಸುತ್ತೆ.
ಹಂಗೆ ಹೇಳಕ್ಕಾಗಲ್ಲ ಸರ್, ಯಾಕೆ ಅಂದ್ರೆ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಅಲ್ಲಿ ಸೌತ್ ಆಫ್ರಿಕಾನೇ ಗೆದ್ದಿದ್ದು. ನಮ್ ಲಕ್ ಅನ್ನೋದ್ರ ಮೇಲೆ ಅಲ್ಲ,
ಅದು ಫಾರ್ಮ್ ಅಲ್ಲಿ ಲೆಜೆಂಡ್ಸ್ ಅದು.
ಏನಾಗುತ್ತೋ ಅದ್ರ ಮೇಲೆ ಅವ್ರದ್ದು ಏನು. ಹಂಗಾರೆ RCB 18 ವರ್ಷಕ್ಕೆ ಗೆಲ್ಬೇಕು ಅಂತ ಇರ್ಲಿಲ್ಲ.
ಬಟ್ ಎಲ್ಲ ರಿಟೈರ್ಮೆಂಟ್ ಕೊಟ್ಟಿದ್ರು ಅವರು, ಅದಕ್ಕೆ ಗೆದ್ರು ಅವರು.
ಫೈನಲ್ ಮ್ಯಾಚು ಇಂಡಿಯಾ ವುಮೆನ್ಸ್ ಇಷ್ಟು ವರ್ಷ ಅಂತಂದ್ರೆ ಫೈನಲ್ ಅಲ್ಲಿ 2 ಸಾರಿ ಬಂದಿದ್ದಾರೆ ಇಷ್ಟು ವರ್ಷದಲ್ಲಿ. ಸೊ 2 ಸಾರಿ ಕೂಡ ಸೋತಿದ್ದಾರೆ. ಸೊ ಈ ಸಾರಿ ಸೌತ್ ಆಫ್ರಿಕಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಇವ್ರಿಗೆ ಕಾನ್ಫಿಡೆನ್ಸ್ ಹೆಚ್ಚಾಗ್ಬೋದು ಅಂತಂದ್ರೆ ಸೌತ್ ಆಫ್ರಿಕಾ ಟೀಮ್ ಅಲ್ವಾ ಅಂತ. ಇಂಗ್ಲೆಂಡ್ ಮತ್ತೆ ಇದಿಲ್ಲ, ಆಸ್ಟ್ರೇಲಿಯಾ ಇಲ್ಲ.
ಆ ತರ ಏನಿಲ್ಲ, ಟೀಮ್ ಮೇಲೆ ಡಿಪೆಂಡ್, ಅದು ಪ್ಲೇಯರ್ಸ್ ಮೇಲೆ ಡಿಪೆಂಡ್, ಏನು ಮಾಡೋಕ್ಕಾಗಲ್ಲ. ಇವಾಗ ಲಕ್ ಅವ್ರಿಗೂ ತಿರುಗ್ಬೋದು, ಏನು ಮಾಡೋಕ್ಕಾಗಲ್ಲ. ಅದು ಇಂಡಿಯಾ ಸೋತ್ರು ಸೋಲ್ಬೋದು, ಗೆದ್ರು ಗೆಲ್ಬೋದು. ಬಟ್ ಆಟ ಆಡೋದ್ರ ಮೇಲಿದೆ, ನಾವ್ ಹೆಂಗ್ ಆಟ ಆಡ್ತೀವಿ ಅದ್ರ ಮೇಲಿದೆ. ಬ್ಯಾಟಿಂಗು ಬೌಲಿಂಗು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರೆ ವಿನ್ ಆಗ್ತೀವಿ.
ಸೊ ಬಟ್ ಇನ್ನೊಂದು ಆಸ್ಟ್ರೇಲಿಯಾದವರು ಅಷ್ಟೇನೆ, ಈಗ ಬೌಲಿಂಗ್ ಮಾಡ್ಬೇಕಾದ್ರೆ ಇಂಡಿಯಾದ ಸಖತ್ ಕ್ಯಾಚ್ ಬಿಟ್ರು. ಸೊ ಅದು ಲಕ್ಕು ಸ್ವಲ್ಪ ಮ್ಯಾಟರ್ ಆಗುತ್ತೆ. ಈಗ ಸೌತ್ ಆಫ್ರಿಕಾ ವುಮೆನ್ಸ್ ಅಲ್ಲೂ ಅಷ್ಟೇನೆ ಸೇಮ್.
ಪರ್ಫಾರ್ಮೆನ್ಸ್ ಖಂಡಿತ ಬೇಕೇ ಬೇಕು, ಅದ್ರ ಜೊತೆ ಲಕ್ ಇರಬೇಕು ಅಂತೀರಾ. ಬ್ರದರ್, ನೀವು ಮಾತಾಡಿದ್ರಿ, ನೀವು
ಅವರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಇದೇ ತರ ಆಡಿದ್ರೆ ನಿಜವಾಗ್ಲೂ ಫೈನಲ್ ಕಪ್ ನಮ್ದೇ ಆಗುತ್ತೆ.
ಇವತ್ತು India versus South Africa final, ಏನ್ ಹೇಳ್ತೀರಾ ಮ್ಯಾಚ್ ಬಗ್ಗೆ?
ಇಲ್ಲ, ಇಂಡಿಯನ್ ಟೀಮ್ ಮಾಡ್ತಾರೋ ಪರ್ಫಾರ್ಮೆನ್ಸ್ ಈಗ last two matches especially turn out ಆಯ್ತಲ್ಲ. ಈಗ ಸೌತ್ ಆಫ್ರಿಕಾದಲ್ಲಿ ಲೈಕ್ 2 ಗ್ರೇಟ್ ಇನ್ನಿಂಗ್ಸ್ ಆಡಿದ್ದಾರೆ ಸ್ಮಿತಿ, ಆಮೇಲೆ ನೆಕ್ಸ್ಟ್ ರೋಡ್ರಿಕ್ಸ್, ಜೆಮಿ ರೋಡ್ರಿಕ್ಸ್. ನಾವೇ ಫೇವ್ರೇಟ್ಸ್ ಆಗಿದ್ದೀವಿ, ನೋ ಡೌಟ್, ಫಾರ್ಮಲ್ಲಿ ಇದ್ದೀವಿ. ಬಟ್ ಅದೇ ಜೋಶಲ್ಲಿ ಅದೇ ಇದರಲ್ಲಿ ಕಮಿಟ್ಮೆಂಟ್ಸಲ್ಲಿ ಫೀಲ್ಡಿಂಗ್ ಎಲ್ಲ ಮಾಡ್ಕೊಂಡು ಆಲ್ರೌಂಡ್ ಸ್ವಲ್ಪ ವೀಕ್ನೆಸ್ ಇರೋದು ಬೌಲಿಂಗಲ್ಲಿ. Maybe I am sure that India ಈ ಸತಿ ನಮ್ದೇ, we are going to win, ನಮ್ದು ಕಪ್ ನೋ ಡೌಟ್. ಈ ಸತಿ May be ODI cup ಆಗಿರಲಿಲ್ಲ, ಬಟ್ ವುಮೆನ್ಸ್ ತರ್ತಾರೆ ಅಂತ ನಂಬಿಕೆ ಇದೆ ಈ ಸತಿ.
ಇಂಡಿಯನ್ ವುಮೆನ್ಸು ಫೈನಲ್ಗೆ ಬಂದಿದ್ದಾರೆ, ಸೊ ಅದು ಒಳ್ಳೆಯ ವಿಚಾರ. ಸೊ ಏನು ಹೇಳ್ತೀರಿ ಇವತ್ತಿನ ಮ್ಯಾಚ್ ಬಗ್ಗೆ?
ಮ್ಯಾಚ್ ಬಗ್ಗೆ ತುಂಬ ಖುಷಿ ಆಗುತ್ತೆ, ಯಾಕಂತಂದ್ರೆ ನಮ್ಮ ಭಾರತದ ಕ್ರಿಕೆಟ್ ಅಲ್ವಾ. ಸೊ ಅದು ವುಮೆನ್ಸ್ ಆಗಿರಲಿ ಮೆನ್ಸ್ ಆಗಿರಲಿ. ಇವಾಗ ಮೆನ್ಸ್ ಅಂದ್ರೆ ನಾವು ವಿರಾಟ್ ಕೊಹ್ಲಿ ಇದ್ದಾರೆ, ರೋಹಿತ್ ಶರ್ಮಾ ಇದ್ದಾರೆ, ಸಚಿನ್ ತೆಂಡೂಲ್ಕರ್ ಇದ್ರು, ಅವ್ರು ನೋಡ್ಕೊ ಬರ್ತಾ ಇದ್ವಿ. ಆ ಟೈಮಿಂದನೂ ಅದು ಟ್ರೆಂಡ್ ಆಗಿತ್ತು. ಪ್ರತಿಯೊಬ್ರು ಕ್ರಿಕೆಟ್ ಅಂತಂದ್ರೆ ಪಾಕಿಸ್ತಾನ ಮೇಲೆ ಯಾರ ಮೇಲೆ ಆಡಿದ್ರು ಅದೊಂದು ರೋಮಾಂಚನ ಅದು ನಮಗೆ. ಬಟ್ ವುಮೆನ್ಸ್ ಕ್ರಿಕೆಟ್ ಅನ್ನೋದು ಅಷ್ಟೊಂದು ಟ್ರೆಂಡ್ ಆಗಿರಲಿಲ್ಲ, ಅಭ್ಯಾಸ ಇರಲಿಲ್ಲ ಅಷ್ಟೊಂದು ನೋಡಿ ಜನಕ್ಕೆ. ಬಟ್ ವುಮೆನ್ಸ್ ಕ್ರಿಕೆಟ್ ಅಂದ್ರೂ ನಾವು ನೋಡಬೇಕಾಗುತ್ತೆ. ನಮ್ಮ ಭಾರತ ಮಹಿಳೆಯರಾಗಿರೋದ್ರಿಂದ ನಾವು ಅವ್ರನ್ನೂ ಕೂಡ ಬೆಳೆಸಬೇಕಾಗುತ್ತೆ, ನೋಡಬೇಕಾಗುತ್ತೆ.
ಒಟ್ಟಾರೆ ಕ್ರಿಕೆಟ್ ಕ್ರಿಕೆಟೇ. ವುಮೆನ್ಸ್ ಕ್ರಿಕೆಟ್ಗೆ ಕೆಲವೊಂದು ಕಡೆ ಮೊದಲು ಸಪೋರ್ಟ್ ಸಿಗ್ತಿರ್ಲಿಲ್ಲ, ಇವಾಗ ಸಿಗ್ತಾ ಇದೆ ಕ್ರಮೇಣ. ಆದ್ರೆ ಇನ್ನಷ್ಟು ಹೆಚ್ಚಿಗೆ ಸಿಗಬೇಕಾಗಿದೆ. ಬಟ್ ಫೈನಲಿಗೆ ಬಂದಿರುವಂಥದ್ದು. ಸೊ ಇವತ್ತು ಯಾರು ಬೆಟರ್ ಪರ್ಫಾರ್ಮರ್ ಆಗ್ಬೋದು ಇಂಡಿಯಾ ಕಡೆಯಿಂದ? ಸುಮ್ಮನೆ ನಿಮ್ಗೆ ಗೆಸ್ಸು.
ಮೇ ಬಿ ಸ್ಮೃತಿ ಮಂಧಾನ ಆಗಿರಬಹುದು. ಇನ್ನು ತುಂಬ ಜನ ಪ್ಲೇಯರ್ಸು ಚೆನ್ನಾಗಿ ಆಡ್ತಿದ್ದಾರೆ ಮಹಿಳೆಯರು. ಸೊ ಯಾರಾದರೂ ಆಡಲಿ, ಯಾರಾದರೂ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಲಿ, ಇಂಡಿಯಾ ಗೆಲ್ಲಿ, ಅದು ನಮ್ಮ ಲಾಸ್ಟ್ ಏಮ್ ಇದೆ. ಅದು ಮೆನ್ಸ್ ಆಗಿರಲಿ ವುಮೆನ್ಸ್ ಆಗಿರಲಿ, ಇಂಡಿಯಾ ಭಾರತಗೆ ಕಪ್ ಬರಬೇಕು, ಭಾರತ ಗೆಲ್ಲಬೇಕು ಅಷ್ಟೇ ಅಷ್ಟೇ.
ನಮ್ಮ ದೇಶ ಗೆಲ್ಬೇಕು ಒಟ್ಟಾರೆ, ಅಷ್ಟೇ ನಮ್ಗೆ ಬೇಕಾಗಿರೋದು. ಓಕೆ ಓಕೆ, ಈಗ India versus South Africa women's world cup final, ಏನ್ ಹೇಳ್ತೀವಿ ಮ್ಯಾಚ್ ಬಗ್ಗೆ?
If we take Wolvaardt one wicket, match ನಮ್ದೆ.
ಹೌದಾ? ವರ್ಲ್ಡ್ ವಾರ್ ತುಂಬಾ ಕ್ರೂಷಿಯಲ್ ಈ ಮ್ಯಾಚ್ ಅಲ್ಲಿ. ಅವ್ರ ವಿಕೆಟ್
ಸೆಮಿಫೈನಲ್ಸ್ ಅಲ್ಲಿ ಅವಳೆ 169 ಹೊಡೆದ್ಬಿಟ್ಟು ಮ್ಯಾಚ್ ಗೆದ್ದವಳೆ.
ಹೌದು, ಒಳ್ಳೆ ಫಾರ್ಮ್ ಅಲ್ಲಿ ಇದಾರೆ ಅವರು ಥ್ರೂಔಟ್ the year ಕೂಡ. ಬಟ್ ಈಗ
ನಮ್ ಸ್ಮೃತಿ ಮಾಂದನು ಸಖತ್ ಫಾರ್ಮ್ ಅಲ್ಲಿ ಇದ್ದಾರೆ, ಆರಾಮಾಗಿ ಗೆಲ್ತಾರೆ, ಆರಾಮಾಗಿ ಗೆಲ್ತಾರೆ.
ಇಂಡಿಯಾ ಗೆಲ್ತಾರ ಈ ಸಲ ಕಪ್? ಓಕೆ, ಯಾರು ಟಾಪ್ ಪರ್ಫಾರ್ಮರ್ ಆಗ್ಬೋದು ಇಂಡಿಯಾ ಕಡೆಯಿಂದ?
ಹರ್ಮನ್ ಪ್ರೀತ್ ಕೌರ್ ಇಲ್ಲಾಂದ್ರೆ Smriti Mandhana. All the best India, bring the cup for the first time.
ಬಗ್ಗೆ ಏನು ಅನ್ಸುತ್ತೆ?
Sir, ಇಂಡಿಯಾನೇ ಸರ್ ಹೊಡೆಯೋದು. ಇಂಡಿಯಾ ಅವರು ಬ್ಯಾಟಿಂಗ್ ಚೆನ್ನಾಗಿದೆ, ಬೌಲಿಂಗು ಚೆನ್ನಾಗಿದೆ, ಆಲ್ರೌಂಡ್ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬಂದವ್ರೆ.
ಇಂಡಿಯಾ ಪಕ್ಕ ಗೆಲ್ತಾರೆ. ಓಕೆ.
ಸೆಮಿಫೈನಲ್ ಚೆನ್ನಾಗಿ ಆಡೋರೆ. ಆಸ್ಟ್ರೇಲಿಯಾ ಮೇಲೆ ಹೊಡೆದಿರೋದು ಒಂದು ಕಾನ್ಫಿಡೆನ್ಸ್ ಐತೆ, ಹೊಡಿತಾರೆ ಅಂತ.
ಹೌದು.
ಪಕ್ಕ ಹೊಡಿತಾರೆ ಸರ್.
ಓಕೆ, ಈಗ ಇಂಗ್ಲೆಂಡ್ ಮತ್ತೆ ಆಸ್ಟ್ರೇಲಿಯಾ ರೇಸಿಂದ ಹೊರಗೆ ಬಿದ್ದಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆಂದ್ರೆ ಅವ್ರು ತುಂಬಾ ಡಾಮಿನೇಟ್ ಮಾಡ್ಬಿಟ್ಟಿದ್ದಾರೆ.
ತುಂಬ ಡಾಮಿನೇಟ್ ಮಾಡ್ತಿದ್ದಾರೆ, ಹೌದು. ಅದು ಇದು ಸೆಮಿಫೈನಲ್ ಏನು ಆಡೋರೆ ಇಂಡಿಯಾ ಅವರು, ಅದು ನೋಡಿಬಿಟ್ಟು ಕನ್ಫರ್ಮ್ ಇಂಡಿಯಾದೇ ಕಪ್ ಅಂತ ಕಾಣಿಸ್ತಿದೆ.
ಓಕೆ, ಯಾರು ಸರ್ ಟಾಪ್ ಪರ್ಫಾರ್ಮರ್ ಆಗ್ಬೋದು ಇಂಡಿಯಾ ಕಡೆಯಿಂದ ಇವತ್ತು?
Top performance Jemimah.
South Africa versus India final match.
India better chances ಇದೆ. ಇಂಡಿಯಾ ಟಾಪ್ ಆರ್ಡರು ಸ್ಮೃತಿ ಮಂದಾನ ಇರಲಿ, ಹರ್ಮನ್ ಪ್ರೀತ್ ಕೌರ್ ಇರಲಿ, ಜಮೀಮಾ ರೋಡ್ರಿಕ್ಸ್ ಇರಲಿ, ಲಾಸ್ಟ್ ಸೆಮಿಫೈನಲ್ ತುಂಬ ಚೆನ್ನಾಗಿ ಆಡೋರೆ. ಒಂದು ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರು. They target ದೊಡ್ಡದಿದ್ರು ಅವ್ರು ತುಂಬ ಸಿಂಪಲ್ ಆಗಿ ಚೇಸ್ ಮಾಡ್ಕೊಂಡ್ರು ಆ ಸ್ಕೋರ್ನ. ಮತ್ತು ಲೋವರ್ ಆರ್ಡರಲ್ಲೂ ದೀಪ್ತಿ ಶರ್ಮಾ ಇದ್ದಾರೆ, ಮತ್ತು ನಮ್ಮದು ಹಾರ್ಡ್ ಹಿಟ್ಟರು ಒಬ್ಬರು ಇದ್ದಾರೆ. ಅವರೆಲ್ಲ ತುಂಬ ಒಳ್ಳೆ ಟಚಲ್ಲಿದ್ದಾರೆ. ನನ್ನ ಪ್ರಕಾರ ಬೆಟರ್ ಚಾನ್ಸಸ್ ಇಂಡಿಯಾದಿದೆ. ಸೌತ್ ಆಫ್ರಿಕಾ ಟೀಮ್ ಅಷ್ಟು ಕನ್ಸಿಸ್ಟೆಂಟ್ ಇಲ್ಲ, ಹಿಸ್ಟ್ರಿಯಲ್ಲಿ ನೋಡಿದ್ದೀವಿ. ಅವರು ನಾಕೌಟ್ಸಲ್ಲಿ ಅಷ್ಟೊಂದು ಚೆನ್ನಾಗಿ ಆಡಲ್ಲ. ಅದಕ್ಕೆ I feel India ಜಾಸ್ತಿ ಚಾನ್ಸಸ್ ಇದೆ.
ಏನ್ ಹೇಳ್ತೀರಾ ಇವತ್ತಿನ ಫೈನಲ್ ಬಗ್ಗೆ?
ಸರ್, ಇವತ್ತು ನಮ್ಮ ಟೀಮ್ ಅವರು ಹೆಂಗೆ ಮೆನ್ಸ್ನ ಸಪೋರ್ಟ್ ಮಾಡ್ತೀವೋ ಹಂಗೆ ನಾವು ವುಮೆನ್ಸ್ಗೂ ಸಪೋರ್ಟ್ ಮಾಡ್ತೀವಿ.
ಹೌದು. ಓಕೆ.
ಸೊ ಹಾಗಾಗಿ ನಮ್ದು ಆಸೆ ಏನಂದರೆ, ಈಗ ವುಮೆನ್ಸ್ನು ವರ್ಲ್ಡ್ ಕಪ್ ಗೆದ್ದಬೇಕು, ನವಿ ಮುಂಬೈಯಲ್ಲಿ ರೋಡ್ ಶೋ ಕೂಡ ಮಾಡಬೇಕು. ಹೆಂಗೆ ನಾವು ಏನೋ T20 world ಕಪ್ಪಲ್ಲಿ ನಮ್ಮ ಟೀಮ್ ಇಂಡಿಯಾ ಗೆದ್ದರು, ಸೊ ಅದೇ ಥರ ಸೇಮ್ ಇಂಪಾರ್ಟೆನ್ಸ್ ನಾವು ವುಮೆನ್ಸ್ಗೂ ಕೊಡ್ತಿದ್ದೀವಿ. ಸೊ ಹಾಗಾಗಿ ಅವರು ಗೆದ್ದಬೇಕು, ಅವರು ರೋಡ್ ಶೋ ಮಾಡಬೇಕು. ಅವರು ಒಂದು ಏನೋ plus point for women empowerment ಥರ ಹೇಳ್ಬೋದು. ಲೈಕ್ ವುಮೆನ್ಗೆ ನಾವು ಎನ್ಕರೇಜ್ ಮಾಡ್ತಿದ್ದೀವಿ. It is like equal treatment for both men and women, like that.
S, ತುಂಬ ಇಂಪಾರ್ಟೆಂಟ್ ಆಗುತ್ತೆ.
So ಹಾಗಾಗಿ ಇದನ್ನ, so when comparing to no Indian batting order ಇರಲಿ, ಆಲ್ರೌಂಡರ್ ಇರಲಿ, ಬೌಲಿಂಗ್ ಡಿಪಾರ್ಟ್ಮೆಂಟ್ ಇರಲಿ, ಎಲ್ಲ ಸ್ಟ್ರಾಂಗ್ ಇದೆ. So it would be good enough to no at least first batting ಸಿಕ್ಕಿದ್ರೆ ಒಂದು 350+ ಚೆನ್ನಾಗಿ ಸ್ಕೋರ್ ಮಾಡಬೇಕು. ಸೊ ಸೌತ್ ಆಫ್ರಿಕಾ ಕಡೆ ನೋಡಿದ್ರೆ ಇಂಗ್ಲೆಂಡಲ್ಲಿ ನಾರ್ಮಲ್ ಏನೋ ಲೀಗ್ ಮ್ಯಾಚಸಲ್ಲಿ ಕಡಿಮೆನೇ ಇದರಲ್ಲಿ ಆಲ್ಔಟ್ ಆಗಿದ್ರು. But then come back strong ಇದೆ ಅವ್ರದ್ದು. ಸೊ ಹಾಗಾಗಿ ನಾವು ಇಂಡಿಯಾ ಟೀಮ್ಗೂ ಒಂದು ಸಪೋರ್ಟ್ ಮಾಡ್ತೀವಿ. ಓವರ್ ಆಲ್ ಆಸ್ಟ್ರೇಲಿಯಾಗೆ ಕಲ್ಸಿದ್ದಾರೆ ಅಂದಮೇಲೆ ಸೌತ್ ಆಫ್ರಿಕಾಗೂ ಕಲ್ಸ್ಬೋದು ಅಂತ ಒಂದು ನಂಬಿಕೆ ಸರ್.
ಆ ನಂಬಿಕೆ ಖಂಡಿತ ಇದೆ.
ಅಷ್ಟು.
ಎಸ್, ನಿಮ್ಮ ಫೇವ್ರೇಟ್ ಯಾರು ಟೀಮಲ್ಲಿ?
Smriti Mandhana sir.
Smriti Mandhana. Okay, thank you, thank you. ಇವತ್ತು India versus South Africa final match, ಏನು ಹೇಳ್ತೀರಾ ಮ್ಯಾಚ್ ಬಗ್ಗೆ?
ಮ್ಯಾಚ್ ಏನಿಲ್ಲ, ಸೇಮ್ ಲಾಸ್ಟ್ ಟೈಮ್ ಮಾಡಿರೋ ಪರ್ಫಾರ್ಮೆನ್ಸ್ ಮಾಡಿದ್ರೆ 100% ನಮ್ಮದೇ ಇವತ್ತು ಕಪ್ಪು.
ಹ್ಮ್ ಹ್ಮ್ ಹ್ಮ್
ಸೊ 2011 ಏನು ನಾವು ಎಕ್ಸ್ಪೆಕ್ಟ್ ಮಾಡಿ ವಿನ್ ಆದ್ವೋ, ಸೊ ಸೇಮ್ ಥಿಂಗು ಇವತ್ತು ಆಗುತ್ತಂತ ಒಂದು ನಂಬಿಕೆ ಇದೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಇವತ್ತು ಇಂಡಿಯಾ ಸಪೋರ್ಟ್ ಮಾಡೋಣ ಅಂತ ಇಂಡಿಯಾ ಜೆರ್ಸಿ ಹಾಕೊಂಡ್ಬಂದಿದ್ದೀವಿ.
ಓಕೆ,
ಸೊ ಇವತ್ತು ಡೆಫಿನೆಟ್ಲಿ ಇಂಡಿಯಾನೇ ಕಪ್ಪು.
ಕಪ್ ಗೆಲ್ಲೋದು.
ಎಸ್.
ಇವತ್ತು ಯಾರು ಇಂಡಿಯನ್ ಕಡೆಯಿಂದ ಟಾಪ್ ಪರ್ಫಾರ್ಮರ್ ಆಗ್ಬೋದು ಅನ್ಸುತ್ತೆ ನಿಮಗೆ?
Smriti Mandhana, next captain Harmanpreet Kaur.
Okay, Harmanpreet Kaur.
Yes,
Okay, Jemimah Rodrigues form ಬಗ್ಗೆ, ಅಂದರೆ ಕಳೆದ ಮ್ಯಾಚಲ್ಲಿ ಒಂಥರ ಮ್ಯಾಚ್ ವಿನ್ನರೇ ಅವರು. ಸೊ ಏನು ಹೇಳ್ತೀರಾ ಈ ಮ್ಯಾಚಲ್ಲಿ?
ಕರೆಕ್ಟು. ಬಟ್ ಹೆಂಗಿರುತ್ತಂದರೆ, ಸೊ ಎಲ್ಲರೂ ಎಲ್ಲ ಮ್ಯಾಚಲ್ಲೂ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಸೊ ಯಾರು ಪರ್ಫಾರ್ಮೆನ್ಸ್ ಮಾಡಿಲ್ವೋ, ಸೊ ಅವ್ರಿಗೆ ಇದೊಂದು ಚಾನ್ಸ್ ಥರ ತೊಗೊಂಡು ಅವ್ರು ಪರ್ಫಾರ್ಮೆನ್ಸ್ ಮಾಡಿದ್ರೆ ಸೊ ಟೀಮಿಗೆ ಅದೊಂದು ಬೋನಸ್ ಥರ.
ರೈಟ್. ಇವತ್ತು India versus South Africa women's finale, ಏನು ಹೇಳ್ತೀರಾ ಮ್ಯಾಚ್ ಬಗ್ಗೆ?
Yes, ಗೊತ್ತು. ಮ್ಯಾಚು ಗೆಲ್ತಾರೆ ಅಂತ ಹೇಳ್ತೀನಿ ವುಮೆನ್ಸ್, ಯಾಕಂದರೆ ಎಲ್ಲ ಫಾರ್ಮಲ್ಲಿ ಅವರೇ, ಚೆನ್ನಾಗಿ ಗೆಲ್ತಾರೆ, ಗೆಲ್ಲಬೇಕು ಅಂತ ಹೇಳ್ತೀವಿ, ಆಗುತ್ತೆ.
ಓಕೆ.
ಫೈನಲ್ ಇವತ್ತು ಇಂಡಿಯಾ ಹೊಡಿಬೋದು. ಎಲ್ಲರೂ ಫಾರ್ಮಲ್ಲಿ ಅವರೇ. ಎಲ್ಲ ಇರ ಫುಲ್ ಎಲ್ಲ ಪ್ರಾಕ್ಟೀಸ್ ಚೆನ್ನಾಗಿದೆ ಎಲ್ಲರದು.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಆಡ್ತವ್ರೆ ಎಲ್ಲ ವುಮೆನ್ಸ್ ಅವರು, ಗೆಲ್ಬೋದು.
ಹ್ಮ್ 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 ಅಲ್ಲ, ಈಗ 50 ಓವರ್ಸಲ್ಲಿ ಎಷ್ಟು ಸ್ಕೋರ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಆದ್ರೆ?
350 ಏನೋ ಮಾಡ್ಬೋದು.
350 ಎಕ್ಸ್ಪೆಕ್ಟ್ ಮಾಡ್ಬೋದು.
ಹಾಂ.
ಅವರನ್ನಾದ್ರೆ ಎಷ್ಟಕ್ಕೆ ರೆಸ್ಟ್ರಿಕ್ಟ್ ಮಾಡಬೇಕು? ಎಷ್ಟಕ್ಕೆ ಕಟ್ ಹಾಕಿದ್ರೆ ಒಳ್ಳೇದು?
200 ಒಳಗಡೆ.
200 ಒಳಗೆ ಕಟ್ ಹಾಕಿದ್ರೆ ಬೆಟರು, ಆರಾಮಾಗಿ ಗೆಲ್ಬೋದು.
ಆರಾಮಾಗಿ ಗೆಲ್ಬೋದಾಗ.
ಓಕೆ, ಫೈನಲಿ ವಿಶ್ ಹೇಗೆ ಮಾಡ್ತೀರಾ ಟೀಮ್ ಇಂಡಿಯಾ?
ಜೈ ಇಂಡಿಯಾ, ಜೈ ಭಾರತ್.
ಜೈ ಹಿಂದ್, ಜೈ ಭಾರತ್.
ಎಸ್ ವೀಕ್ಷಕರೇ, ಇದಿಷ್ಟು ಕ್ರಿಕೆಟ್ ಫ್ಯಾನ್ಸ್ಗಳ ಮಾತು. ಇವತ್ತು ಭಾರತ ವರ್ಸಸ್ ಸೌತ್ ಆಫ್ರಿಕಾ ಏನು ಫೈನಲ್ ಮ್ಯಾಚ್ ಇದೆ, ಇದರಲ್ಲಿ ಭಾರತ ವನಿತೆಯರು ಗೆಲ್ಲಲಿ ಅನ್ನೋದು ಎಲ್ಲರ ಆಶಯ ಕೂಡ. ಎಲ್ಲರೂ ಕೂಡ ಸಾಕಷ್ಟು ಏನೋ ವಿಶ್ ಅನ್ನ ಮಾಡ್ತಾ ಇರುವಂಥದ್ದು, ಸಾಕಷ್ಟು ಶುಭಾಶಯಗಳ ಮಹಾಪುರ ಇಲ್ಲಿ ಹರಿದಿರುವಂಥದ್ದು. ಫೈನಲಿ ಇವತ್ತಿನ ಪಂದ್ಯಕ್ಕೆ ನಾವೆಲ್ಲರೂ ಕೂಡ ಸೇರಿ ಏನು ಸಪೋರ್ಟ್ ಮಾಡೋಣ. ಇವತ್ತು ಭಾರತ ಗೆದ್ದು ಬರಲಿ ಅನ್ನೋದು ನಮ್ಮೆಲ್ಲರ ಆಶಯ. ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, REBEL TV, Bengaluru.